ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ರೆಸಿಪಿ, ಈ ವಿಡಿಯೋದಲ್ಲಿ ಒಂದು ಎಗ್ ಬುರ್ಜಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಆಗೋದು, ಚಪಾತಿಗೆ, ಅನ್ನಕ್ಕೆ. ಮೊದಲಿಗೆ ಒಂದು ಹಂಚಿಕ್ಕಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಾದಮೇಲೆ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಅದು ಕಾದಾದಮೇಲೆ ಈರುಳ್ಳಿ ಸೇರಿಸ್ಬೇಕು. ಫ್ರೈ ಮಾಡ್ಕೋಬೇಕು. ಅದು ಮೆತ್ತಗಾದಮೇಲೆ ಮ್ಯಾಶ್ ಮಾಡಿಟ್ಟು ಇಕ್ಕಿರೋದು ಮೊಟ್ಟೆ ಸೇರಿಸ್ತಾ ಇದ್ದೀನಿ. ರೆಡಿ ಆಯ್ತು ನೋಡಿರಿ. ಬೇಗ ಮಾಡ್ಕೊಳ್ಳೋದು ಚಪಾತಿಗೆ, ಅನ್ನಕ್ಕೆ. Thank you.